ಈ ವಿಷಯದಲ್ಲಿ ಒಂದು ಗಾದೆ ನೆನಪು ಬರ್ತಾ ಇದೆ, ಏನು ಗೊತ್ತಾ? ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತೆ. ಹಂಗೆ ನಾನು ಪಿಜ್ಜಾನೇ ಇಷ್ಟಪಡದೇ ಇರೋಳು, ಅಂಥದ್ರಲ್ಲಿ ಇದು ಎರಡನೇ ಟೈಮ್ ನಾನು ತಿಂತಾಯಿದ್ದೀನಿ. ಹಂಗೆ ಅಲ್ವಾ, ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ. ಅಯ್ಯೋ ದೇವ್ರೆ. ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಬಿಲ್ಲು 300 ಅಲ್ಲ, ಎಷ್ಟಿದೆ? ಒಂದು ತಗೊಂಡ್ರೆ ಇನ್ನೊಂದು ಫ್ರೀ ಆಫರ್ ಇತ್ತು, ಅದಕ್ಕೆ ಮಗ ಆರ್ಡ್ರ್ ಮಾಡವನೆ.
Go pizza.
ಗೋ ಪಿಜ್ಜಾನ?
ಅಲ್ಲ, ಗೋ ಪಿಜ್ಜಾ.
ಗೋ ಪಿಜ್ಜಾ ಕರೆಕ್ಟ್ ಅಲ್ವಾ? ಇದೆಲ್ಲ ಕೊಟ್ಟಿದ್ದಾರೆ ಸಾಸು. ಇದೊಂಥರ ಅಲ್ಲ, 250 ರೂಪಾಯಿ. 250 ರೂಪಾಯಿಗೆ ಎರಡು ಪಿಜ್ಜಾ ಆಫರ್ ಮೇಲೆ. ತೆಗೆ. ಎಸ್, ವಾವ್, Chicken pizza. ಏ ಸೂಪರಾಗಿದೆಪ್ಪ, ಎಷ್ಟು ಚೆನ್ನಾಗಿದೆ Chicken pizza. ಏ ಮಸ್ತು, ಸಕ್ಕತ್ತಾಗಿದೆ. ಈಗೀಗ ಯಾಕೋ ಒಲವಾಗ್ತಾ ಇದೆ ಪಿಜ್ಜಾ ಮೇಲೆ. ಹಿಂಗೆ ಅಲ್ವಾ ಅಡಿಕ್ಟ್ ಆದರೆ. ಇದು 2 ಟೈಮ್, ಎರಡನೇ ಸಲ ನಾನು ತಿಂತಾ ಇರೋದು. ಇನ್ನೊಂದು ಓಪನ್ ಮಾಡು, ಇಡಿ.
ಇದು ಬೇರೆ ಇರುತ್ತೆ.
ಇದು ಓಪನ್ ಮಾಡು. ಗಪ್ಪಿಜ್ಜಾ, ಕೊಪ್ಪಿಸ. ಅಂತೂ ಇಂತೂ ಕಷ್ಟದಲ್ಲಿ ಓಪನ್ ಮಾಡೋದು. ವಾವ್, ಇದೊಂದು ಬೇರೆ ಇದೆ. ಇದೇನು ಪಿಜ್ಜಾ?
ಇದು ತಂದೂರಿ chicken.
Tandoori. Wow, tandoori pizza ಇದು. ಇದು Chicken pizza. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ಸೂಪರ್. ಇದ್ರ ಪಿಜ್ಜಾ ಏನು ಪಿಜ್ಜಾ?
ಚಿಕನ್.
Chicken pizza ಇದು.
Peri peri.
Tomato ಹಣ್ಣು, ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿದಾರ. ಇದು ಚೀಸು ಇದರಲ್ಲೂ ಇದೆ, ಅದರಲ್ಲೂ ಇದೆ. ಅಂದರೆ ತಂದೂರಿ ಅಂತ ಇದು. ಬಿಸಿ ಬಿಸಿ ಇದೆಪ್ಪ, ಚೆನ್ನಾಗಿದೆ.
ಮಹಿಗೂ ಇಟ್ಬಿಡು. ಬಾ, ಸಕ್ಕತ್ತಾಗಿದೆ ಅಲ್ಲ. ಚೀಸ್, ಇದು ಚೀಸ್. ಚೆನ್ನಾಗಿದೆ. ಮಸ್ತ್ ಇದೆ ಅಲ್ಲ. ಅದೊಂದು ಬೈಟು, ಇದೊಂದು ಬೈಟು.
ಹ್ಞೂ, ತಗೋ.
ಒಂದು ಪ್ಲೇಟ್ ತೊಗೊಂಬ ನನಗೆ.
ಇಟ್ಕೋ.
ನೋಡೋಣ ಲಾಸ್ಟದು.
ಜಾಸ್ತಿ ಇದು ಮಾಡ್ಬೇಡ, ಆಮೇಲೆ ಏನೋ ಇದಂತ ಇದೆಯಾ?
ಸರಿ, ಹುಷಾರು ತಪ್ಪಿಡ್ತೀನಲ್ಲ.
ಹ್ಞೂ.
ಮಹೇಂದ್ರಂಗೆ ಯಾವ್ದಾದ್ರು ಒಂದು ಇಟ್ಬಿಡು, ಅದರಲ್ಲೊಂದು ಇದರಲ್ಲೊಂದು ಇಟ್ಬಿಡು.
ಒಂದು ಸರಿ, ನೀನು ಚಿಕ್ಕ ತಗೋತೀಯ ಏನು? ತಿಂತೀಯ ತಾನೆ?
ಹಾಂ, ತಿಂತೀನಿ.
ನನಗೆ ಹ್ಞೂ ಸಾಕು.
ಇದು ಮಹೇಂದ್ರಂಗೆ ಇಟ್ಬಿಡ್ತೀಯಾ? ಸರಿ.
ಫ್ರಿಜ್ಜಲ್ಲಿ ಇಟ್ಬೇಕು.
ಫ್ರಿಜ್ಜಲ್ಲ ಏನಾಗುತ್ತೆ? ಕೋಲ್ಡ್ ಆಗುತ್ತೆ.
ಗಟ್ಟಿ ಆಗ್ಬಿಡುತ್ತೆ. ಹ್ಞೂ, ಗಟ್ಟಿ ಆಗ್ಬಿಡುತ್ತೆ.
ಬೇಡ ಬಿಡು.
ಬೇಡ.
ಫ್ರಿಜ್ಜಲ್ಲಿ ಇಕ್ಕರೆ ಇನ್ನೂ ಕೋಲ್ಡ್ ಆಗುತ್ತೆ. ಹ್ಞೂ.
ಸರಿನಾ?
ಹ್ಞೂ, ಸ್ವಲ್ಪನೇ ಹಾಕು. ಹ್ಞೂ, ಇನ್ನೊಂದು ಯಾವುದೋ ಇದೆಯಲ್ಲ. ಓಕೆ, ಬಸ್. ಟೇಸ್ಟ್ ಮಾಡೋಣ. ಚೆನ್ನಾಗೇ ಇರುತ್ತೆ. ಆ ಚೀಸ್ ಹಿಂಗೆ ಎಳೆದ್ರೆ ಬರುತ್ತಲ್ಲ, ಆ ಥರ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಆದರೆ ಇದ್ರಲ್ಲಿ ಬರಲ್ಲ. ಯಾಕೆಂತ ಬಿಸಿದು ಬಿಸಿದು ಆವಾಗಲೇ ತಿಂದರೆ ಚೆಂದ ಅಲ್ವಾ, ಅದಕ್ಕೆ. ತಿಂದೆ. ಹಂಗಾರೆ ಒಂದ್ಸಲ ಟೇಸ್ಟ್ ಕೊಟ್ಟಾಯಿತು ಅಂದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಲ್ವಾ. ಫಸ್ಟ್ ಫಸ್ಟು ಅಯ್ಯಪ್ಪ ಬೇಡ ಅಂತ ಇರ್ತೀವಿ, ತಿಂತ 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 ಸಕ್ಕತ್ತಾಗಿದೆ ಅಂತೀವಿ.
ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? ಇದು ಕೊಡಲಿಲ್ಲ ನಿಮಗೆ, ಯಾಕೇಳಿ ಅನ್ಹೆಲ್ದಿ, ಅದಕ್ಕೋಸ್ಕರ. ಹೆಲ್ದಿಯಾಗಿದೆ ಕೊಡ್ತಿದ್ದೆ. <laughs> Thank you.